Hi ಎಲ್ರಿಗೂ ನಮಸ್ಕಾರ, welcome back to Kusuma's vlog. ಇವತ್ತಿನ ವ್ಲಾಗಲ್ಲಿ ಮೊದಲಿಗೆ as usual chia seeds with lemon ವಾಟರ್ನ ಕುಡಿದು ಆ್ಯಪಲ್ ಆ್ಯಂಡ್ ಕುಕುಂಬರ್ನ ತಿಂದು ಇವತ್ತು ಕೂಡ ಜರ್ನಿನ ಆ್ಯಸ್ ಯೂಶುವಲ್ ಸ್ಟಾರ್ಟ್ ಮಾಡ್ತಾ ಇದ್ದೀವಿ. ಇಂಟರ್ನ್ಶಿಪ್ಗೆ ಅಂತ ಮಾರ್ನಿಂಗ್ಗೆ ಜರ್ನಿ ಶುರು ಮಾಡಿದ್ವಿ. ಅಲ್ಲೋಗಿ ರೀಚ್ ಆದ್ವಿ. ಆ್ಯಂಡ್ ಮಧ್ಯಾಹ್ನ ಬಂದುಬಿಟ್ಟು ನನ್ನ ಫ್ರೆಂಡ್ ಹೊರಗಡೆ ಹೋಟ್ಲಿಗೆ ಹೋಗಬೇಕಾಗಿತ್ತು, ಬಾಕ್ಸ್ ತಂದಿರಲಿಲ್ಲ. ಸೊ ಅಲ್ಲಿ ಬಂದೆ, ನಾನು ಪಲಾವ್ ತೊಗೊಂಡೋಗಿದ್ದೆ, ಅಮ್ಮ ಮಾಡಿ ಕಳಿಸಿದ್ರು. ಸೊ ಅವಳು ಅಕ್ಕಿ ರೊಟ್ಟಿ ಏನೋ ತೊಗೊಂಡು ತಿಂದ್ಲು. ಆ್ಯಂಡ್ ಈವ್ನಿಂಗ್ ಬಂದುಬಿಟ್ಟು ಒಂದು ನಾಯಿ ಏನೋ ಸಿಕ್ಕಾಕೋತಾ ಇತ್ತು ಆ್ಯಕ್ಚುಲಿ ಗಾಡಿಗೆ ಅಂದ್ಬಿಟ್ಟು ಅದನ್ನ ಹೋಗಿ ಒಂದು ಜಾಗಕ್ಕೆ ಬಿಟ್ಬಿಟ್ಟು ಬರ್ತಾಯಿದ್ವಿ. ಸೊ ಆ್ಯಂಡ್ ಫುಲ್ಲು ದಾವರ ಆಗಿಬಿಟ್ಟಿತ್ತು ಅಂದ್ಬಿಟ್ಟು ಜ್ಯೂಸನ್ನ ಕುಡಿದು ಅದಾದಮೇಲೆ ಬರ್ತಾಯಿದ್ವಿ. ಫುಲ್ ರಶ್ ಇತ್ತು ಬಸ್ಸಲ್ಲಿ, ತುಂಬ ಅಂದರೆ ತುಂಬ. ಆ್ಯಕ್ಚುಲಿ ನೋಡಬೇಕು ಎಷ್ಟು ರಶ್ ಇರುತ್ತೆ ಗೊತ್ತಾ, ನೋಡಿ ನಾನು ನಿಮಗೆ ತೋರಿಸ್ತಾ ಇನ್ನು ಹತ್ತಕ್ಕೆ ಕೂಡ ಜಾಗ ಇರಲ್ಲ. ಆ್ಯಂಡ್ ಅಲ್ಲಿಂದ ಬಂದರೆ ಅಮ್ಮ ಚಿಕನ್ ಸುಕ್ಕ ಜೊತೆಗೆ ಚಿಕನ್ ಕಬಾಬ್, ರೈಸ್ ಆ್ಯಂಡ್ ಚಪಾತಿ ಮಾಡಿದರು. ಸೊ ಅದನ್ನು ತಿಂದೆ, ಜೀರಿಗೆ ಕಷಾಯನ ಕುಡಿದೆ. ಇದು ಇವತ್ತಿನ ದಿನ ಆಗಿತ್ತು. ನಾಳೆ ಬಂದು ಕಾಲೇಜ್ ಫೋಟೋಶೂಟ್ ಇದೆ. ಸೊ ಏನೇನೆಲ್ಲ ಆಗುತ್ತೆ ಆ ವ್ಲಾಗ್ನ ಕೂಡ ನಾನು ನಿಮಗೆ ಅಪ್ಲೋಡ್ ಮಾಡ್ತೀನಿ. ಈ ವಿಡಿಯೋ ನಿಮಗೆಲ್ರಿಗೂ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ಸೊ ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಮತ್ತೆ ಸಿಗೋಣ ನೆಕ್ಸ್ಟ್ ವ್ಲಾಗಲ್ಲಿ. ಅಲ್ಲಿವರೆಗೂ take care, bye, keep watching Kusuma's vlog.